ಇದು ದಾಳಿಂಬೆ ಬಂದ್ಬಿಟ್ಟು ವಾತಾವರಣ ಆಧಾರ ಮೇಲೆ ಬೆಳೆಯೋ ಬೆಳೆ ಇದು. ಇದಕ್ಕೆ ನನಗೆ ಯಾವಾಗ ಬೇಕಾದಾಗ ನೀರು ಬಿಡೋದು, ಹೆಂಗೆ ಬೇಕು ಬಿಟ್ಟರೆ ಬೆಳೆಯೋ ಬೆಳೆ ಅಲ್ಲ ಇದು. ಸೊ ಇದಕ್ಕೆ ಹೆಂಗಂದರೆ ಸಮಗ್ರ ಬೇಸಾಯ ಪದ್ಧತಿ ಮಾಡಬೇಕು. ನನಗೆ ಒಂದೇ ಔಷಧ ಹೊಡೆದು ನಾನು ಬೆಳೆ ಬೆಳಿತೀನಿ ಅಂದರೆ ತುಂಬ ಕಷ್ಟ ಆಗತ್ತೆ. ಸೊ ಇದು ವಾತಾವರಣ ತುಂಬ ಕೋಲ್ಡ್ ಇದ್ದರೆ ಸ್ವಲ್ಪ ರೋಗ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ವರ್ಷದಲ್ಲಿ 3 ಥರ ಸೀಸನ್ ಬರುತ್ತೆ ಇದಕ್ಕೆ. ಸೊ ನಾವೇನು ಮಾಡ್ತೀವಿ, ಬೇಸಿಗೆಯಲ್ಲಿ ಚಾಟ್ನಿ ತೊಗೋತೀವಿ. ಬೇಸಿಗೆಯಲ್ಲಿ ಅಂದರೆ ಏಪ್ರಿಲ್ಲು ಮೇ ಫಸ್ಟ್ ವೀಕಲ್ಲಿ ಏನು ಮಾಡ್ತೀವಿ, ಚಾಟ್ನಿ ಹೊಡೆದು ಎತ್ರೆಯಲ್ಲಿ ಮಾಡ್ತೀವಿ. ಚಾಟ್ನಿ ಯಾವ ಥರ ಹೊಡಿತೀವಿ ಅಂದರೆ, ಸೊ ಇದು ಹೊಸ ಕಡ್ಡಿ ಎಲ್ಲ ಇರುತ್ತಲ್ಲ, ಸೊ ಅದನ್ನ ತುದಿ ತುದಿ ಚಾಟ್ನಿ ಕಟ್ ಮಾಡಿ ಈ ಥರ ಇರೋದೆಲ್ಲ ಕಟ್ ಮಾಡಿ ತೆಗೆದು, ಸೊ ಬರೇ ಬಿರ್ಸ್ ಕಡ್ಡಿ ಇಡ್ತೀವಿ. ಬಿರ್ಸ್ ಕಡ್ಡಿ ಇಟ್ಟಾಗ ಏನಾಗುತ್ತೆ, ಇಟ್ಟು ಇದಕ್ಕೆ ಎತ್ರೆಯಲ್ಲಿ ಹೊಡಿತೀವಿ. ಸೊ ಎತ್ರೆಯಲ್ಲಿ ಹೊಡಿತೀವಿ. ಎತ್ರೆಯಲ್ಲಿ ಹೊಡೆದ್ಮೇಲೆ ಏನಾಗುತ್ತೆ, ಹೊಸ ಚಿಗುರು ಬರುತ್ತೆ. ಸೊ ಹೊಸ ಚಿಗುರಿಗೆ ಬರ್ಬೇಕಂದ್ರೆ ಏನು ಮಾಡ್ತೀವಿ ನಾವು, ಫಸ್ಟು ಎತ್ರೆಲ್ ಅಂತ ಹೊಡಿತೀವಿ. ಎತ್ರೆಲ್ಲಿ ಹೊಡೆದ್ರೆ ಎಲ್ಲ ಉದುರುತ್ತೆ. ಸೊ ಅದಾದಮೇಲೆ ಎತ್ರೆಲ್ಲಿ ಹೊಡೆಯೋಕ್ಕಿಂತ ಮುಂಚೆ ಏನು ಮಾಡ್ತೀವಿ, ಬಡ್ಡಿಗೆಲ್ಲ ಗೊಬ್ಬರ ಕೊಡ್ತೀವಿ. ನಾವು ಜಾಸ್ತಿ ಬಳಸೋದು ಆರ್ಗ್ಯಾನಿಕ್ ಪ್ರಾಡಕ್ಟು, ಅಂದರೆ ತಿಪ್ಪಿ ಗೊಬ್ಬರ ಜಾಸ್ತಿ ಯೂಸ್ ಮಾಡ್ತೀವಿ. ಸೊ ತಿಪ್ಪಿ ಗೊಬ್ಬರ ಯೂಸ್ ಮಾಡೋದ್ರಿಂದ ನಿಮ್ಗೆ ಏನು ಲಾಭ ಇದೆ ಅಂದರೆ, ಜಾಸ್ತಿ ರೋಗ ಬರೋಲ್ಲ ಗಿಡಕ್ಕೆ, ಮತ್ತು ಇಳುವರಿ ಜಾಸ್ತಿ ಬರುತ್ತೆ. ಮತ್ತು ನಾವು ಫಸ್ಟಿಗೆ ಒಂದು 3ರಿಂದ 4 ಬುಟ್ಟಿ ಗೊಬ್ಬರ ಕೊಟ್ಟರೆ, ಸೊ ಅದು ಟೋಟಲ್ 6 ಮಂತ್ವರೆಗೆ ಬರೋ ಬೆಳೆ ಇದು, 5.5ರಿಂದ 6 ತಿಂಗ್ಳಿಗೆ ಬರುತ್ತೆ. ಸೊ ನಾವು ತಿಪ್ಪಿ ಗೊಬ್ಬರ ಕೊಟ್ಟರೆ ಏನಾಗುತ್ತೆ, ಚೆನ್ನಾಗಿ ಬರುತ್ತೆ ಬೆಳೆ, ಮತ್ತು ಕಂಟಿನ್ಯೂ 6 ಮಂತ್ವರೆಗೂ ಇರುತ್ತೆ. ಸೊ ಹೀಗಾಗಿ ತಿಪ್ಪಿ ಗೊಬ್ಬರ ಕೊಡೋದು ಬೆಸ್ಟು. ಬಟ್ ಕೆಲವೊಬ್ಬರು ಮಾರ್ಕೆಟಲ್ಲಿ ನಾವು ನೋಡಿರೋ ಪ್ರಕಾರ ಆರ್ಗ್ಯಾನಿಕ್ ಬಿಟ್ಟು ಕೆಲವೊಬ್ಬರು DAP urea ಎಲ್ಲ ಯೂಸ್ ಮಾಡ್ತಾರೆ. DAP urea use ಮಾಡಿದ್ರೆ ಏನು ಮಾಡುತ್ತೆ, ಮೊದಲು 5 to 6 year ಒಳ್ಳೆ ಬೆಳೆ ಬರುತ್ತೆ. ಅದಾದಮೇಲೆ ಏನಾಗುತ್ತೆ, ಗಿಡಗಳು ಹೋಗೋಕೆ ಸ್ಟಾರ್ಟ್ ಮಾಡುತ್ತೆ, ಮತ್ತು ನಮಗೆ ರೋಗ ಜಾಸ್ತಿ ಆಗುತ್ತೆ. ರೋಗ ಜಾಸ್ತಿ ಆದರೆ ಏನಾಗುತ್ತೆ, ನಾವು ಜಾಸ್ತಿ ಸ್ಪ್ರೇ ಮಾಡಬೇಕಾಗತ್ತೆ, ಖರ್ಚು ಜಾಸ್ತಿ ಬರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡೋದು, ನಾವು ಇವತ್ತಿನ ಇದರ ಸಿಚುವೇಶನ್ ನೋಡಿಕೊಂಡ್ರೆ ಆರ್ಗ್ಯಾನಿಕ್ ಮಾಡೋದು ತುಂಬ ಬೆಸ್ಟು. ಸೊ ಆರ್ಗ್ಯಾನಿಕ್ ಮಾಡಿದ್ರೆ ನಮಗೆ ಕಾಸ್ಟ್ ಕಮ್ಮಿ ಆಗುತ್ತೆ, ಲಾಭ ಜಾಸ್ತಿ ಆಗುತ್ತೆ. ಸೊ ನಾವು ಇದನ್ನ 6 ವರ್ಷ 7 ವರ್ಷ ಹಿಂದೆ ಹಚ್ಚಿರೋದು. ಸೊ ಈ ಸದ್ಯಕ್ಕೆ ಕರೆಂಟ್ಲಿ ನಮ್ಮದು 5ನೇ ಪೀಕ್ ತೊಗೋತಾ ಇದ್ದೀವಿ. ಸೊ ಮೊದಲು 3 ಪೀಕ್ಗಳು ನಮ್ಮ ತಂದೆಯವ್ರು ಮೇಂಟೈನ್ ಮಾಡಿದರು, ಚೆನ್ನಾಗೇ ಬಂದಿದೆ. ಸೊ 1 ಲಕ್ಷ, 1.5 ಲಕ್ಷ, 70-80 ಸಾವಿರ ಈ ಥರ ಬೆಳೆದಿದೆ. ನಾನು ನಮ್ಮ ಬ್ರದರ್ ಬಂದಿದ್ದೀವಿ ಬೆಂಗಳೂರಿಂದ. ಸೊ ನಾವೇ ಮೇಂಟೈನ್ ಮಾಡ್ತಿರೋದು ಈ ಸದ್ಯಕ್ಕೆ. ಸೊ ಲಾಸ್ಟ್ ಇಯರು 6 ಲಕ್ಷ ಆಯಿತು. 6 ಲಕ್ಷ ಅಂದರೆ 11 ಟನ್ ಮಾಲ್ ಇಳುವರಿ ಬಂತು. ಸೊ ನಾವು ಆರ್ಗ್ಯಾನಿಕ್ ಮಾಡೋದು ಚೆನ್ನಾಗಿ ಬಂತು ಇಳುವರಿ. ಲಾಸ್ಟ್ ಇಯರು ಈ ವರ್ಷ ಕಂಪ್ಯಾರಿಟಿವ್ಲಿ ನೋಡಿದ್ರೆ ಲಾಸ್ಟ್ ಇಯರ್ ನಾವು ಖರ್ಚು ಮಾಡಿರೋದು ಕಮ್ಮಿ, ಬಟ್ ವಾತಾವರಣ ಚೆನ್ನಾಗಿತ್ತು, ಚೆನ್ನಾಗಿ ಬೆಳೆ ಬಂತು. ಸೊ ನಮ್ಗೆ 6 ಲಕ್ಷ ಆಯಿತು. ಬಟ್ ಆದರೆ ರೇಟ್ ಜಾಸ್ತಿ ಇತ್ತು, ನಾವೇನೋ ನೆಗೋಸಿಯೇಷನಲ್ಲಿ ಸ್ವಲ್ಪ ಪೇಲಾಗಿ ಸ್ವಲ್ಪ ಕಮ್ಮಿ ಕೊಟ್ವಿ. ಬಟ್ ಈ ವರ್ಷ ಏನು ಮಾಡಿದ್ವಿ, ಸೊ ಸೇಮ್ ಅದೇ ಅಷ್ಟೇ ಮಾಲಿದೆ, ಒಂದು 1 ಟನ್ನಿಂದ 2 ಟನ್ ಜಾಸ್ತಿ ಇಳುವರಿ ಇದೆ ಹೋದ ವರ್ಷ ಕಂಪೇರ್ ಮಾಡಿದ್ರೆ. ನಾವು ಜಾಸ್ತಿ ಇಳುವರಿ ಬರೋಕ್ಕೆ ಕಾರಣ ಏನಂದರೆ, ಕರೆಕ್ಟಾಗಿ ಬೇಸಿಗೆಯಲ್ಲಿ ಹೊಡೆದ್ವಿ, ಹೊಡೆದು ನಾವು ನೀರಿನ ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ಕೊಂಡಿವಿ. ಸೊ ಬೇಸಿಗೆಯಲ್ಲಿ ಹಂಗಂದ್ರೆ ನಾವು ಚಾಟ್ನಿ ಹೊಡೆದ ತಕ್ಷಣ ಇದಕ್ಕೆ ಫಸ್ಟು ಹೂವು ಸೆಟ್ ಹಾಕ್ಬೇಕಂದ್ರೆ ಕಂಟಿನ್ಯೂ ಒಂದು 1.5 ಮಂತ್ ಆಗುತ್ತೆ ಇದಕ್ಕೆ. 45 ಡೇಸ್ ಬೇಕು ಇದಕ್ಕೆ ಚೆನ್ನಾಗಿ ಹೂವು ಸೆಟ್ ಹಾಕ್ಬೇಕಂದ್ರೆ. ಸೊ ಆ 45 ಡೇಸಲ್ಲಿ ನಾವು ಏನು ಮಾಡಬೇಕು, ಕರೆಕ್ಟಾಗಿ ಔಷಧಗಳನ್ನ ಮೇಂಟೈನ್ ಮಾಡ್ತಾ ಹೋಗಬೇಕು. ನಾವು ಮೇಂಟೈನ್ ಮಾಡದೆ ಎಲ್ಲಾದರೂ ತಪ್ಪದಿವಿ ಅಂದರೆ ಸೊ ಹೂವು ಉದುರು ಬಿಡತ್ತೆ. ಬಟ್ ಇದು ಹೆಂಗಂದರೆ ಹೂವು ನಾವು ಒಂದು ಸಾರಿ ಉದುರಿದ್ರೆ ನಾವು ಎಲ್ಲ ಮುಗೀತು ಅಂತ ನಿರಾಶೆ ಆಗಬಾರ್ದು. ಮತ್ತೆ ನೀವು ಹೂವು ಬಿಡೋಕ್ಕೆ ಅಂದರೆ ಸ್ಪ್ರೇಗಳು ಮಾಡಿದ್ರೆ ಹೂವು ಬರುತ್ತೆ. ಬಟ್ ನೀವು ಬರೀ ಹೂವು ನನಗೆ ಸ್ಪ್ರೇ ಮಾಡಿದ್ರೆ ಬರತ್ತೆ ಅನ್ನೋ ಕಲ್ಪನೆ ಇದೆ ಕೆಲವೊಬ್ಬರು ರೈತರಲ್ಲಿ, ಅದು ತಪ್ಪು. ನಾವೇನು ಮಾಡ್ಬೇಕಂದ್ರೆ ಗಿಡಕ್ಕೆ ಚೆನ್ನಾಗಿ ಆಹಾರ ಕೊಡಬೇಕು. ಆಹಾರ ಕೊಟ್ಟಾಗ ಮಾತ್ರ ಗಿಡ ನಮಗೆ ಚೆನ್ನಾಗಿ ಫಲವತ್ತತೆ ಕೊಡುತ್ತೆ, ಹೂವು ಬರುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ನಾವು ಫಸ್ಟ್ ಚೆನ್ನಾಗಿ ಗೊಬ್ಬರ ಕೊಡಬೇಕು. ಸೊ ಕೊಟ್ಟಮೇಲೆ ನಾವೇನು ಮಾಡಿದ್ವಿ, ಏಪ್ರಿಲ್ 28ಕ್ಕೆ ಎತ್ರಲ್ಲಿ ಮಾಡಿ ಗೊಬ್ಬರ ಕೊಟ್ವಿ. ಅದಾದಮೇಲೆ 1.5 ಮಂತಲ್ಲಿ ನಮ್ಮದು ಕಾಯಿ ಹೂವು ಸೆಟ್ ಆಯಿತು. ಸೊ 45 ಡೇಸ್ ತೊಗೋತು ಹೂವು ಸೆಟ್ ಆಗೋಕ್ಕೆ. ಇದರಲ್ಲಿ ಆ್ಯಕ್ಚುಲಿ ಅಂದರೆ ಎರಡು ಥರ ಬೀಡಾಗಿದೆ. ಒಂದು ಫಸ್ಟ್ ಹೊಡೆದ ಮೇಲೆ ಹಾಗೆ ಕಂಟಿನ್ಯೂ ಹೂವು ಬಂದಿದ್ದು ನಿಂತ್ಕೊಳ್ತು. ಅದಾದಮೇಲೆ ಮತ್ತೆ ಒಂದು ಮಳೆ ಆಯಿತು ಚೆನ್ನಾಗಿ. ಇದು ಚೆನ್ನಾಗಿ ಮಳೆ ಆದಮೇಲೆ ಏನು ಮಾಡ್ತು, ಎಲ್ಲ ಇದ್ದು ಹೂವು ಉದುರ್ತು. ಮತ್ತು ನಾವು ಸ್ಪ್ರೇ ಕೊಟ್ಟು ಮತ್ತೆ ಹೂವು ಬಂತು. ಸೊ ಆವಾಗ ಎಲ್ಲ ಕಂಪ್ಲೀಟಾಗಿ ಸೆಟ್ ಆಯಿತು. ಸೊ ಇದರಲ್ಲಿ ಎರಡು ಥರ ಬೀಡಿದೆ, ಬಟ್ ಆದ್ರೂ ಕಂಪೇರಿಟಿವ್ಲಿ ಚೆನ್ನಾಗೇ ಇದೆ ಮಾಲು. ಸೊ ಅಂದರೆ ನಮಗೆ ಒಂದು ಗಿಡಕ್ಕೆ ನಮ್ಮ ಅಂದಾಜಿನ ಪ್ರಕಾರ 2ರಿಂದ 3 ಟ್ರೇ ಕಾಯಿ ಬೀಳುತ್ತೆ. 3 ಟ್ರೇ ಅಂದರೆ 60 kg ಕಾಯಿ ಬೀಳುತ್ತೆ. ಸೊ ಇದು 6ರಿಂದ 7 ವರ್ಷದ ಗಿಡ. ಸೊ ಇದಕ್ಕೆ ಈ ಗಿಡಕ್ಕೆ ಇಷ್ಟೇ ಸಾಕು, ಯಾಕಂದರೆ ಗಿಡದ ಮೇಲೆ ಹೋಗುತ್ತೆ. ಗಿಡ ಜಾಸ್ತಿ ದೊಡ್ಡದಿದ್ದರೆ ನಾವು ಜಾಸ್ತಿ ಮಾಲು ಹಿಡಿಬೋದು. ಬಟ್ ನಿಮ್ಗೆ 6ರಿಂದ 7 ವರ್ಷ ಗಿಡ ಇದ್ದರೆ 150ರಿಂದ 200 ಕಾಯಿ ಹಿಡಿಯೋದು ಬೆಸ್ಟ್. ಯಾಕಂದರೆ ನಾವು ಜಾಸ್ತಿ ಕಾಯಿ ಹಿಡಿದ್ರೆ ಏನಾಗ್ಬಿಡತ್ತೆ, ಕಾಯಿ ಕ್ವಾಲಿಟಿ ಬರಲ್ಲ, ಪ್ಲಸ್ಸು ದಪ್ಪ ಆಗಲ್ಲ. ಸೊ ದಪ್ಪ ಆಗಲಿಲ್ಲ ಅಂದರೆ ಏನು ಮಾಡುತ್ತೆ, ನಮ್ಮ ಮಾರ್ಕೆಟಲ್ಲಿ ಕಾಸ್ಟ್ ಕಮ್ಮಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾವು ಒಂದು ಗಿಡಕ್ಕೆ ಎಷ್ಟು ಬರಬೇಕು, ನಮ್ದು ಎಷ್ಟು ವರ್ಷದ ಬೆಳೆ ಇದೆ, ಆ ಥರ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಸೊ ಅದಾದಮೇಲೆ 1.5 45 ಡೇಸ್ ಆದಮೇಲೆ ಹಾಗೆ ಕಂಟಿನ್ಯೂ ನಾವು ಮಳೆಗಾಲದಲ್ಲಿ ಹಿಡಿದಿರೋದಲ್ವ, ಸೊ ಹೀಗಾಗಿ ಸ್ವಲ್ಪ ಸ್ಪ್ರೇ ಜಾಸ್ತಿ ತೊಗೋತೀವಿ ಈ ವರ್ಷ, ಯಾಕಂದರೆ ಕ್ಲೈಮೇಟ್ ಸರಿ ಇರಲಿಲ್ಲ. ಸೊ ಹೀಗಾಗಿ ಆಲ್ಮೋಸ್ಟ್ 5 ಮಂತ್ಸ್ ಆಗಿದೆ. ಈಗ ಬೆಳೆನ ಕೊಟ್ಟಿದ್ದೀವಿ 9,25,000ಕ್ಕೆ ಪೂರಾ ಹುಂಡಾ ಗುತ್ತಿಗೆ ಮುಗಿಸ್ಕೊಟ್ಟಿದ್ದೀವಿ ಬೆಳೆ. ಬಟ್ ಈ ದಾಳಿಂಬೆ ಬೆಳೆಯಲ್ಲಿ ನಾನು ಹೇಳೋದೇನೆಂದರೆ ಸಮಗ್ರ ಬೇಸಾಯ ಪದ್ಧತಿ ಮಾಡಬೇಕು. ನಂಗೆ ಇದು ಒಂದು ಎಣ್ಣೆ ಅಂದರೆ ನಮ್ಗೆ ಇದರಲ್ಲಿ ಜಾಸ್ತಿ ರೋಗ ಬರೋದು ಬಂದುಬಿಟ್ಟು ಕ್ಯಾರ್ ರೋಗ ಅಂತ ಬರುತ್ತೆ. ಕ್ಯಾರ್ ಅಂದರೆ ದುಂಡಾಣು ಅಂಡಮಾರಿ ರೋಗ ಅಂತ ಬರುತ್ತೆ, ಪ್ಲಸ್ಸು ಅಟ್ಯಾಕ್ ಅಂತ ಬರುತ್ತೆ, ಮತ್ತು ಕೊಳೆ ರೋಗ ಅಂತ ಬರುತ್ತೆ. ಇದು 3, ಮತ್ತು ಕಜ್ಜಿ ರೋಗ ಅಂತ ಬರುತ್ತೆ. ಇದು 4 ಏನು ಬಂದುಬಿಟ್ಟು ತುಂಬ ಬಾಧೆ ಮಾಡುವ ರೋಗಗಳಿದು ದಾಳಿಂಬ್ರೆಗೆ. ಸೊ ಇದು 4 ರೋಗನ ನಾವು ಚೆನ್ನಾಗಿ ಕಂಟ್ರೋಲ್ ಮಾಡಿದ್ರೆ ಗ್ಯಾರಂಟಿ ನಾವು ದಾಳಿಂಬ್ರೆ ಬೆಳೆಯಲ್ಲಿ ಸಕ್ಸಸ್ ಆಗ್ತೀವಿ. ಸೊ ಈ 4 ಬೆಳೆನ ಹೆಂಗೆ ಕಂಟ್ರೋಲ್ ಮಾಡ್ಬೇಕಂದ್ರೆ ಕಜ್ಜಿ ರೋಗ ಅಂತ ಬರುತ್ತೆ. ಅದು ಹೆಂಗೆ ಮಾಡುತ್ತೆ, ನಾವು ಚಾಟ್ನಿ ಹೊಡೆದು 45 ದಿನದಲ್ಲಿ ಹೂವಿನ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ನಾವು ಏನು ಮಾಡ್ಬೇಕು, ಇದಕ್ಕೆ ಕೆಲವೊಂದು ಸ್ಪ್ರೇಗಳಿದ್ದಾವೆ, ಆ ಸ್ಪ್ರೇಗಳನ್ನ ಮಾಡ್ತಾ ಹೋಗಬೇಕು. ನಾವು ಈ ಸದ್ಯ ಕರೆಂಟ್ಲಿ ನಮ್ಮ ಊರಲ್ಲಿರೋದು ನಾವು ಫಂಗಿಸೈಡ್ಗಳನ್ನ ತೊಗೋತೀವಿ. ಸೊ ಆ ಫಂಗಿಸೈಡ್ಗಳನ್ನ ಹೊಡ್ತಾ ಹೋದರೆ ಕಾಂಟ್ಯಾಕ್ಟ್ ಫಂಗಿಸೈಡು ಮತ್ತು ಫಂಗಿಸೈಡ್ ಅಂತ ಬರುತ್ತೆ. ಸೊ ಫಂಗಿಸೈಡ್ನ ಮೇಂಟೈನ್ ಮಾಡ್ತಾ ಹೋದರೆ ರೋಗ ಬರೋದು ಕಮ್ಮಿ ಆಗುತ್ತೆ. ಸೊ ನೀವು ಚೆನ್ನಾಗಿ ಬಿಸಿಲಿದ್ದರೆ ಸೊ ವಾರದಲ್ಲಿ ಒಂದು ಸಾರಿ ಸ್ಪ್ರೇ ಮಾಡ್ತೀವಿ. ಬಟ್ ಮಳೆ ಬಂದು ಹೋದ್ಮೇಲೆ ಯೂಸ್ವಲ್ ಆಗಿ ನಾವು ಮಳೆ ಬಂದು ಹೋದ್ಮೇಲೆ ಯೂಸ್ವಲ್ ಆಗಿ ಸ್ಪ್ರೇ ಮಾಡ್ತೀವಿ. ಯಾಕಂದರೆ ವಾತಾವರಣದಲ್ಲಿ ಕೋಲ್ಡ್ ವಾತಾವರಣದಲ್ಲಿ ಏನು ಮಾಡುತ್ತೆ, ರೋಗ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಮಳೆ ಬಂದ ಮೇಲೆ ನಾವು ಸ್ಪ್ರೇ ಮಾಡ್ತೀವಿ ಪ್ರತಿಯೊಂದಕ್ಕೂ. ಇದು ಕಜ್ಜಿ ರೋಗ ಮೇಂಟೈನ್ ಮಾಡೋದು ಹೆಂಗೋ. ಸೊ ಅಟ್ಯಾಕ್ ಬಂದುಬಿಟ್ಟು ಕಾಯಿ ಹಣ್ಣಾದಮೇಲೆ ಇಲ್ಲ ಕಾಯಿ ಪಕ್ವ ಆದಮೇಲೆ ಅಟ್ಯಾಕ್ ಬರುತ್ತೆ. ಸೊ ಆ ಟೈಮಲ್ಲಿ ಇದಕ್ಕೂ ಸ್ಪ್ರೇ ಇದೆ, ಅದನ್ನು ಮೇಂಟೈನ್ ಮಾಡ್ಬೋದು ಮಾರ್ಕೆಟಲ್ಲಿ. ಮತ್ತು ಕ್ಯಾ ರೋಗ ಅನ್ನೋದು ಇದು ಪ್ರತಿ ಎಲ್ಲ ಇಡೀ ಇಂಡಿಯಾದಲ್ಲಿ ತುಂಬ ಮಾರಕ ರೋಗ ಇದು. ಇದು ಬಂದರೆ ಏನಾಗುತ್ತೆ, ಇದರಲ್ಲಿ ಎರಡು ಥರ ರೋಗ. ಕ್ಯಾ ರೋಗಲ್ಲಿ ಗಿಡದ ಮೇಲೆ ಬರುತ್ತೆ ಮತ್ತು ಕಾಯಿ ಮೇಲೆ ಬರುತ್ತೆ. ಸೊ ಕಾಯಿ ಮೇಲೆ ಬಂದರೆ ಅದನ್ನ ಕಂಟ್ರೋಲ್ ಮಾಡಿಕೊಂಡು, ಇಲ್ಲಾಂದರೆ ಆ ವರ್ಷ ಕಾಯಿ ಹರಿದೋಗೋದು ಬಿಡ್ಬೋದು. ಬಟ್ ಗಿಡದ ಮೇಲೆ ಬಂದರೆ ಗಿಡನೇ ಬಾದಾಗತ್ತೆ. ಏನಾಗುತ್ತೆ, ಗಿಡ ಇರತ್ತೆ, ಬಟ್ ಏನು ಮಾಡುತ್ತೆ, ನಾವು ಚಾಟ್ನಿ ಹೊಡೆದ ಮೇಲೆ ಏನಾಗುತ್ತೆ, ಪ್ರತಿ ವರ್ಷವೂ ಕಾಯಿ ಮೇಲೆ ಬರೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ರೈತರು ಏನು ಮಾಡಬೇಕಂದ್ರೆ, ಕ್ಯಾ ರೋಗ ಬರಬಾರ್ದು ಅಂದರೆ ಬೇಸಿಗೆಯಲ್ಲಿ ನಾವು ಕಾಯಿಗಳನ್ನ ಹರಿದ ಮೇಲೆ ಏನು ಮಾಡಬೇಕು, ಅದನ್ನ ಸ್ವಲ್ಪ ಮೇಂಟೆನೆನ್ಸ್ ಮಾಡಬೇಕು. ಮೇಂಟೆನೆನ್ಸ್ ಹೆಂಗಂದರೆ ಪ್ರತಿ ತಿಂಗಳಿಲ್ಲ 2 ತಿಂಗಳಿಗೊಮ್ಮೆ COC ಅಂದರೆ ತುತ್ತಿ ಸುಣ್ಣ.